ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ವಾಟ್ಸಪ್ಪಲ್ಲಿ ಈ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಂಡಿಲ್ಲ ಅಂದರೆ ಸೊ ಬೇಗ ಬೇಗನೆ ಹೋಗಿ ಈ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ಳಿ. ಸೊ ಅವು ಯಾವ್ಯಾವಪ್ಪ ಸೆಟ್ಟಿಂಗ್ ಅಂತ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲನೇದಾಗಿ ನಿಮ್ಮ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದಾದ್ಮೇಲೆ ತ್ರೀ ಡಾಟೆಡ್ ಲೈನ್ ಕಾಣಿಸ್ತೈತಲ್ಲ, ಮೇಲ್ಗಡೆ ಮೂರು ಟಿಕೆಗಳು ಕಾಣಿಸ್ತೈತೆ ನೋಡಿ. ಸೊ ಮೇಲ್ಗಡೆ ಸೊ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಮೊದಲನೇ ಸೆಟ್ಟಿಂಗ್ ಏನಂತ ನೋಡೋಣ. ಕೆಳಗಡೆ ಪ್ರೈವೇಸಿ ಒಂದು ಆಪ್ಷನ್ ಐತೆ ನೋಡಿ, ಸೊ ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ರೀಡ್ ರೆಸಿಪ್ಟ್ಸ್ ಅಂತ ಒಂದು ಆಪ್ಷನ್ ಐತೆ ನೋಡಿ, ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಯೂಸ್ ಅಂದರೆ, ಸೊ ನಿಮಗೆ ನಿಮ್ಮ ಗರ್ಲ್ ಫ್ರೆಂಡು ಅಥವಾ ಬಾಯ್ ಫ್ರೆಂಡು ಸೊ ನಿಮ್ಗೆ ಯಾರಾದರೂ ಒಟ್ಟಿನಲ್ಲಿ ಮೆಸೇಜ್ ಮಾಡೇ ಮಾಡ್ತಾರೆ. ಸೊ ನೀವು ಮೆಸೇಜ್ನ ನೋಡಿದರೆ ಅದು ಬ್ಲೂಟೂತ್ ಆಗುತ್ತೆ, ಸೊ ನೋಡದೇ ಇದ್ದರೆ ಅದು ಡಬಲ್ ಮಾರ್ಕ್ ತೋರಿಸುತ್ತೆ. ಸೊ ನೀವು ಇವಾಗ ಈ ಸೆಟ್ಟಿಂಗ್ನ ಆನ್ ಮಾಡಿಕೊಂಡು ಸೊ ನೀವು ಅವ್ರ ಮೆಸೇಜ್ನ ನೋಡಿದರೂ ಕೂಡ ಅವ್ರಿಗೆ ಡಬಲ್ ಮಾರ್ಕೆ ತೋರಿಸುತ್ತೆ ಹೊರತು ಬ್ಲೂಟೂತ್ ಅಂತ ತೋರಿಸೋದಿಲ್ಲ. ಸೊ ಈ ಸೆಟ್ಟಿಂಗು ಮೊದಲನೇ ಸೆಟ್ಟಿಂಗ್ ಆಯಿತು. ಸೊ ಇವಾಗ ಎರಡನೇ ಸೆಟ್ಟಿಂಗ್ ನೋಡೋಣ. ಸೊ ಇಲ್ಲಿ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಿದ್ದಾದಮೇಲೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸ್ಟೋರೇಜ್ ಆ್ಯಂಡ್ ಡಾಟಾ ಅಂತ ಇರುತ್ತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಮೀಡಿಯಾ ಅಪ್ಲೋಡ್ ಕ್ವಾಲಿಟಿ ಅಂತ ಐತಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೊದಲನೇ ಆಪ್ಷನ್ನು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಅಂತ ಇದೆ. ಸೊ ಇಲ್ಲಿ ಎರಡನೇ ಆಪ್ಷನ್ ಎಚ್ ಡಿ ಕ್ವಾಲಿಟಿ ಅಂತ ಇದೆ. ಸೊ ನೀವೇನು ಮಾಡ್ಬೇಕಂದ್ರೆ ಎಚ್ ಡಿ ಕ್ವಾಲಿಟಿ ಮೇಲೆ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿ ಸೇವ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇದು ಏನಪ್ಪ ಸೆಟ್ಟಿಂಗ್ ಅಂದರೆ, ನೀವು ಯಾರಾದ್ರೂ ಫೋಟೋಸ್ ವೀಡಿಯೋಸ್ ಹಾಕ್ತೀರಾ ನೋಡಿ, ಸೊ ಆವಾಗ ನಾರ್ಮಲ್ ಕ್ವಾಲಿಟಿಲಿ ಸೊ ಇದು ಫೋಟೋಸು ವೀಡಿಯೋಸು ಅವ್ರಿಗೆ ಹೋಗುತ್ತೆ. ಸೊ ನೀವೇನಾದರೂ ಈ ಸೆಟ್ಟಿಂಗ್ನ ಆನ್ ಮಾಡಿಕೊಂಡು ನೀವು ಫೋಟೋಸು ವೀಡಿಯೋಸ್ ಅಥವಾ ಹಾಕಿ ಆವಾಗ ಎಚ್ ಡಿ ಕ್ವಾಲಿಟಿಲಿ ಸೊ ಅವ್ರಿಗೆ ಹೋಗುತ್ತೆ. ಸೊ ಇದಾಯಿತು. ಸೊ ಇನ್ನೊಂದೇನೆಂದರೆ ಇಲ್ಲಿ ಅದ್ರ ಕೆಳಗಡೆ ಔಟೋ ಡೌನ್ಲೋಡ್ ಕ್ವಾಲಿಟಿ ಅಂತ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಎಚ್ ಡಿ ಕ್ವಾಲಿಟಿ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಅಂತ ಕ್ಲಿಕ್ ಮಾಡಿ. ಸೊ ಇದೇನಪ್ಪ ಅಂದರೆ ಸೊ ಅದೇ ರೀತಿ ಆವಾಗಲೇ ಹೇಳಿದ್ನಲ್ಲ, ಸೊ ಅದೇ ರೀತಿ ಸೇಮ್ ಅಂದರೆ ಸೊ ನಿಮಗೆ ಯಾರೆಲ್ಲ ವೀಡಿಯೋಸು ಫೋಟೋಸು ಕಳಿಸ್ತಾರೆ ನೋಡಿ, ಸೊ ಆಗ ಡೌನ್ಲೋಡ್ ಮಾಡ್ಬೇಕಾದ್ರೆ ಸೊ ನಾರ್ಮಲ್ ಕ್ವಾಲಿಟಿಲಿ ಡೌನ್ಲೋಡ್ ಆಗುತ್ತೆ. ಸೊ ಈ ಸೆಟ್ಟಿಂಗ್ನ ನೀವು ಆನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡ್ರೆ ಹೈ ಕ್ವಾಲಿಟಿಲಿ ಡೌನ್ಲೋಡ್ ಆಗುತ್ತೆ ಆ್ಯಂಡ್ ಹೈ ಕ್ವಾಲಿಟಿ ನಿಮಗೆ ನೋಡೋಕ್ಕೆ ಸಿಗುತ್ತೆ ಇದ್ರ ಈ ಸೆಟ್ಟಿಂಗ್ನ ಆನ್ ಮಾಡಿಕೊಂಡ್ರೆ. ಸೊ ಇದಾಯಿತು. ಸೊ ಇವಾಗ ಮೂರನೇ ಸೆಟ್ಟಿಂಗ್ ಏನಂದರೆ, ಸೊ ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಿದ್ದಾದಮೇಲೆ ಸ್ವಲ್ಪ ಮೇಲೆ ಸ್ಕ್ರೋಲ್ ಡೌನ್ ಮಾಡಿ. ಪ್ರೈವೇಸಿ ಅಂತ ಒಂದು ಆಪ್ಷನ್ ಐತೆ ನೋಡಿ, ಸೊ ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಕಾಲ್ಸ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾದಮೇಲೆ ಮುಂದ್ಗಡೆ ಒಂದು ರೌಂಡ್ ಅಂತ ಆಪ್ಷನ್ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಸೊ ಈ ಸೆಟ್ಟಿಂಗ್ನ ನೀವೇನಾದರೂ ಆನ್ ಮಾಡಿಕೊಂಡ್ರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರೋ ನಂಬರ್ಸ್ ಏನಾದರೂ ಕಾಲ್ ಮಾಡಿದರೆ ನಿಮಗೆ ಡೈರೆಕ್ಟ್ಲಿ ಕಾಲ್ ಬರುತ್ತೆ. ಸೊ ಹಾಗೆ ಅನ್ಕೆನೋ ನಂಬರ್ ಅಂದರೆ ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ಏನಾದರೂ ಕಾಲ್ ಮಾಡಿದರೆ ನಿಮಗೆ ಡೈರೆಕ್ಟ್ಲಿ ನೋಟಿಫಿಕೇಷನ್ ಬರುತ್ತೆ, ಸೊ ಕಾಲ್ ಅಂತೂ ಬರೋದಿಲ್ಲ. ಸೊ ಈ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಸೊ ಇವಾಗ ನಾಲ್ಕನೇ ಸೆಟ್ಟಿಂಗ್ ಏನಂದರೆ ಇಲ್ಲಿ ಬ್ಯಾಕ್ ಬನ್ನಿ. ಸೊ ಮತ್ತೆ ಒಂದು ಸಲ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಿದ್ದಾದಮೇಲೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದಾದಮೇಲೆ ಕೆಳಗಡೆ ಆ್ಯಪ್ ಲ್ಯಾಂಗ್ವೇಜ್ ಅಂತ ಐತಲ್ಲ, ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೊ ಈ ಸೆಟ್ಟಿಂಗ್ ನಿಮಗೆ ನೋಡಿದ್ಲೇ ಗೊತ್ತಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸೆಟ್ಟಿಂಗ್ ಏನಪ್ಪ ಅಂತ ಕೇಳಿದರೆ, ಸೊ ನಿಮಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಇವಾಗ ಏನು ಮಾಡ್ಬೇಕಂದ್ರೆ, ಸೊ ಇಲ್ಲಿ ಕನ್ನಡ ಅಂತ ಒಂದು ಆಪ್ಷನ್ ಐತೆ. ಸೊ ಈ ಕನ್ನಡದ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ವಾಟ್ಸಪ್ಪಲ್ಲಿರೋ ಎಲ್ಲದೂ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ. ಅಂದರೆ ನಿಮ್ಗೆ ಇಂಗ್ಲೀಷಲ್ಲಿ ಬರೋದಿಲ್ಲ, ಕನ್ನಡದಲ್ಲಿ ನಿಮಗೆ ಓದೋಕ್ಕೆ ಸಿಗುತ್ತೆ. ನಿಮಗೇನಾದರೂ ಇಂಗ್ಲೀಷ್ ಬಂದಿಲ್ಲ ಅಂದರೆ ಸೊ ಈ ಸೆಟ್ಟಿಂಗ್ನ ನೀವು ಆನ್ ಮಾಡಿಕೊಂಡ್ರೆ ಕನ್ನಡದಲ್ಲೇ ನೀವು ಏನಂತ ಓದ್ಕೋಬೋದು. ಸೊ ಈ ಸೆಟ್ಟಿಂಗ್ ಆಯಿತು. ಸೊ ಇವಾಗ ಐದನೇ ಸೆಟ್ಟಿಂಗ್ ಏನಂದರೆ, ಇಲ್ಲಿ ಕೆಳಗಡೆ ಚಾಟ್ಸ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ಕೆಳಗಡೆ ದೆಮ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಡಾರ್ಕ್ ಅಂತ ಒಂದು ಆಪ್ಷನ್ ಐತಲ್ಲ, ಸೊ ಇದನ್ನ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಸೆಟ್ಟಿಂಗ್ ಏನಂದರೆ ನಿಮ್ಮ ವಾಟ್ಸಪ್ಪಲ್ಲಿ ವೈಟ್ ಕಲರ್ ಬರುತ್ತೆ. ಸೊ ಇವಾಗ ಅಂದರೆ ನಿಮ್ಮ ವಾಟ್ಸಪ್ ಯೂಸ್ ಮಾಡಬೇಕಾದ್ರೆ ವೈಟ್ ಕಲರ್ ಬರುತ್ತೆ. ಸೊ ಈ ಆಪ್ಷನ್ನ ನೀವು ಆನ್ ಮಾಡಿಕೊಂಡ್ರೆ ನಿಮಗೆ ಬ್ಲ್ಯಾಕ್ ಕಲರ್ ಬರುತ್ತೆ. ಸೊ ಅಂದರೆ ಇಲ್ಲಿ ನೋಡ್ಕೊಳ್ಬೋದು ನೀವು. ಸೊ ಈ ಥರ ನಿಮ್ಮ ವಾಟ್ಸಪ್ ಕಲರ್ನ ಚೇಂಜ್ ಮಾಡ್ಬೋದು. ಸೊ ಈ ಆಪ್ಷನ್ನು ಆಯಿತು. ಸೊ ಇವಾಗ ಆರನೇ ಸೆಟ್ಟಿಂಗ್ ಏನಂದರೆ, ಸೊ ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಿದ್ದಾದಮೇಲೆ ಅಕೌಂಟ್ ಅಂತ ಒಂದು ಆಪ್ಷನ್ ಐತೆ ನೋಡಿ ಮೇಲ್ಗಡೆ ಫಸ್ಟ್ ಒನ್ನು. ಸೊ ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾದ್ಮೇಲೆ ಕೆಳಗಡೆ ಟೂ ಸ್ಟೆಪ್ ವೆರಿಫಿಕೇಷನ್ ಅಂತ ಒಂದು ಆಪ್ಷನ್ ಐತೆ ನೋಡಿ. ಸೊ ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದಾದ್ಮೇಲೆ ಕೆಳಗಡೆ ಟರ್ನ್ ಆನ್ ಅಂತ ಒಂದು ಆಪ್ಷನ್ ಐತೆ ನೋಡಿ. ಸೊ ಇದನ್ನ ಕ್ಲಿಕ್ ಮಾಡಿ. ಸೊ ಇಲ್ಲೇನು ಮಾಡ್ಬೇಕಂದ್ರೆ, ಸೊ ನಿಮ್ಗೆ ಗೊತ್ತಿರೋಂಥ ಆರು ಅಂಕಿಗಳನ್ನ ಇಲ್ಲಿ ಸೊ ಇಲ್ಲಿ ಎಂಟ್ರ್ ಮಾಡಿ. ಎಂಟ್ರ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಮತ್ತೆ ಯಾವ ನಂಬರ್ನ ಹಾಕಿದ್ರೆ ನೋಡಿ. ಸೊ ಅಂದರೆ ಇವಾಗ ಯಾವ ನಂಬರ್ನ ಇಲ್ಲಿ ಹಾಕಿದ್ರೆ ನೋಡಿ ಫಸ್ಟ್ ಒನ್ನು, ಸೊ ಅದೇ ನಂಬರ್ನ ಇಲ್ಲಿ ಮತ್ತೆ ರೀ ಎಂಟರ್ ಮಾಡಿ. ಎಂಟರ್ ಮಾಡಿದಾದ್ಮೇಲೆ ಸೊ ಈ ಆಪ್ಷನ್ ಏನಂದರೆ ನಿಮ್ಮ ವಾಟ್ಸಪ್ಪನ್ನು ಯಾರು ಕೂಡ ಹ್ಯಾಕ್ ಮಾಡೋಕ್ಕೆ ಆಗುವುದಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಸೆಟ್ಟಿಂಗ್ ಏನಾದರೂ ನಿಮಗೆ ಗೊತ್ತಿಲ್ಲ ಅಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಗೊತ್ತಿದೆ ಅಥವಾ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟೇ ಗೈಸ್. ಸೊ ನಿಮ್ಗೆ ಏನಾದರೂ ಈ ಸೆಟ್ಟಿಂಗ್ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ, ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching, bye bye.